ಹಾಗೆ ಯಾರು ಸೀರೆ ಲವರ್ ಇದ್ದೀರಾ ಕಾಮೆಂಟ್ ಮಾಡಿ. ಸೊ ಈ ರೀತಿ ಟೆಂಪಲ್ಗೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂದ್ರೆ ಜಾಸ್ತಿ ಸೀರೆನೇ ಯಾರು ಇಷ್ಟ. ಇವತ್ತು ದೇವಸ್ಥಾನದಲ್ಲಿ ಪುಳಿಯೋಗರೆ, ರಸಾಯನ, ಕೇಸರಿ ಬಾತ್ ಜೊತೆಗೆ. ಆಯ್ ಮಾಡೆ. ನೀನು ಮಾಡ. Hi, welcome back to Kavya Shivadas Kannada vlogs.
Satyabhama Satyabhama ಕೋಪವೇನೆ ನನ್ನಲ್ಲಿ.
ಇವತ್ತು ಶನಿವಾರ ಆಗಿದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ಮನೆ ಮುಂದೆಗಡೆನೂ ಕೂಡ ತೊಳೆದು ರಂಗೋಲಿನೂ ಕೂಡ ಹಾಕೊಂಡೆ. ಇನ್ನು ಮನೆಯೂ ಕೂಡ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಕೂಡ ಸ್ನಾನನ ಮಾಡ್ಕೊಂಡು ಬಂದು ಸ್ವಲ್ಪ ಸ್ಕಿನ್ ಕೇರ್ನ ಮಾಡ್ಕೊಳ್ತಾ ಇದ್ದೀನಿ. ಇವಾಗಂತೂ ಫುಲ್ಲು ಬಿಸಿಲಿರೋದ್ರಿಂದ ಎಷ್ಟೇ ಬಾಡಿ ಲೋಷನು ಎಷ್ಟೇ ಸನ್ಸ್ಕ್ರೀನ್ ಹಾಕಿದ್ರು ಅಷ್ಟೇ ಏನೋ ಸ್ಕಿನ್ನೆಲ್ಲ ಫುಲ್ಲು ಡ್ರೈ ಆಗಿಬಿಡುತ್ತೆ. ನಾನು ಮೊದಲೇ ಡ್ರೈ ಸ್ಕಿನ್ ಆಗಿರೋದ್ರಿಂದ ಇನ್ನೂ ಡ್ರೈ ಆಗಿಬಿಡುತ್ತೆ. ಸೊ ಇನ್ನು ಮನೇಲಿ ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಸೀರೆನ ಹಾಕ್ಕೊಂಡಿದ್ದೀನಿ. ಸೊ ಸೀರೆ ಹಾಕೊಂಡ್ರೆ ಏನೋ ಒಂಥರ ಲಕ್ಷಣ ಚೆನ್ನಾಗಿರುತ್ತೆ ಅಲ್ವಾ? ಏನೋ ಸೀರೆ ಎಲ್ಲ ಹಾಕೊಂಡು ಮನೇಲಿ ಪೂಜೆ ಮಾಡಬೇಕು. ಆಲ್ರೆಡಿ ದೇವ್ರ ಮನೆಯೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಗಿದೆ. ದೀಪ ಅಂಟಿಸ್ಕೊಳ್ಬೇಕಷ್ಟೇ. ಸೊ ಇಲ್ಲಿ ಮನೇಲಿ ದೀಪನ ಅಂಟಿಸಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು. ಶನಿವಾರ ಆಗಿರೋದ್ರಿಂದ ನಮ್ಮ ದೇವಸ್ಥಾನನೂ ಓಪನ್ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ, ಅದಕ್ಕೂ ಮೊದಲೇ ಮನೇಲಿ ದೀಪನ ಹಚ್ಚಿಸ್ಬಿಡೋಣ ಅಂತೇಳಿ ಮನೇಲಿ ದೀಪನ ಹಚ್ಚಿಸ್ಕೊಂಡು ಪೂಜೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಮನೇಲಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯ್ತು. ನೋಡಿ, ತುಳಸಿ ಗಿಡ ಯಾಕೋ ಗೊತ್ತಿಲ್ಲ, ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ಅದು ತುಂಬಾನೇ ಒಣಗ್ತಿದೆ ಅಂತ. ಬಿಸಿಲಿದ್ರೂ ಕೂಡ, ಬಿಸಿಲೇನೇ ಆದ್ರೂ ಬೆಳಿಗ್ಗೆ ಸಂಜೆ ಎರಡು ಟೈಮು ಕೂಡ ನೀರು ಹಾಕ್ತೀವಿ. ಬಟ್ ಆದರೂ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಒಣಗ್ತಿದೆ. ನಿಮ್ಗೆ ಏನಾದರೂ ಟಿಪ್ಸ್ ಗೊತ್ತಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಪ್ಲೀಸ್. ಇನ್ನು ಅದೆಲ್ಲ ಆಗಿದೆ. ಮನೆ ಮುಂದೆಗಡೆನೂ ಕೂಡ ರಂಗೋಲಿನ ಹಾಕೊಂಡೆ, ಪುಟಾಣಿದು ಚುಕ್ಕಿ ರಂಗೋಲಿ ಹಾಕೊಂಡಿದ್ದೆ. ಇನ್ನು ದೇವ್ರ ಮನೆಯೂ ಕೂಡ ನೋಡಿ, ದೀಪ ಅಂಟಿಸ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇನ್ನು ದೀಪನೂ ಕೂಡ ಅಂಟಿಸ್ಕೊಂಡಿದ್ದಾಯ್ತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಬಿಸಿಲು. ಶಿವು ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವರು ಫಸ್ಟ್ನೇ ಪೂಜೆಗೆನೆ ಹೋದ್ರು. ಮಹಾಮಂಗಳಾರತಿ ಆಗೋದ್ರಿಂದ ಲೇಟು. ಸೊ ಅದಕ್ಕೆ ನಾನು ಮನೇಲಿ ದೀಪ ಅಂಟಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮನೇಲಿ ದೀಪ ಹಚ್ಚಿಸ್ಕೊಂಡೆ. ಇವಾಗ ನಾನು ಹೋಗ್ಬೇಕು. ಅವರು ಪೂಜೆಯಲ್ಲಿದ್ದರೆ ಫೋನ್ ರಿಸೀವ್ ಮಾಡಲ್ಲ, ನಡ್ಕೊಂಡೆ ಹೋಗ್ಬೇಕು ಒಬ್ಳೇನೆ. ಸೊ ಬನ್ನಿ ಹೋಗೋಣ, ವಾಕಿಂಗ್ ಮಾಡ್ದಂಗೆ ಆಗುತ್ತೆ ಅಷ್ಟೇ. ಬಿಸಿಲಲ್ಲಿ ಸ್ವಲ್ಪ ತಲೆ ಒಣಗಿಸ್ಕೊಳ್ಳೋಣ ಅಂತೇಳಿ ತಲೆನ ಒಣಗಿಸ್ಕೊಳ್ತಾ ಇದ್ದೀನಿ. ಇವಾಗೇನು ಹೆವಿ ಬಿಸಿಲು, ಏನೊಂದು 5 ನಿಮಿಷ ಆಚೆ ನಿಂತ್ಕೊಂಡ್ರೆ ಸಾಕು, ಬೇಗನೆ ಒಣಗೋಗುತ್ತೆ. ಸೊ ಬನ್ನಿ ಇವಾಗ ಹೊರಡೋಣ.
ಸೊ ಇದು ಶನಿವಾರದ ವ್ಲಾಗು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ, ಒಬ್ಬಳೇ ನಡ್ಕೊಂಡು. ಸಿಕ್ಕಾಪಟ್ಟೆ ಬಿಸಿಲು. ಸೊ ಬನ್ನಿ ಹೋಗೋಣ, ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ. ಇನ್ನೇನು ಮನೇಲೂ ಕೂಡ ಪೂಜೆ ಆಗಿತ್ತಲ್ಲ, ಸುಮ್ಮನೆ ಕುಂತಿದ್ದೆ, ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಯಾರೂ ಇಲ್ಲ ನೋಡಿ, ರೋಡೇ ಫುಲ್ಲು ಖಾಲಿ ಖಾಲಿ. ಇವಾಗ ಟೈಮ್ ಬಂದು ಒಂದು 10:30 11 ಇಲ್ಲ 12 ಗಂಟೆ ಆಗಿದೆ. ಸೊ ನಾನು ಪೂಜೆ ಮಾಡೋಷ್ಟೆಲ್ಲ ಟೈಮ್ ಆಗಿತ್ತು. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತು ನೋಡೋಣ ಮಧ್ಯಾಹ್ನ ಮೇಲೆ ಏನೇನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು, ಎಷ್ಟು ಸಲ ಹೇಳಿದ್ನೋ. ಇವಾಗೇನು 7 ಗಂಟೆ ಆದರೆ ಸಾಕು, ಜಾಸ್ತಿ ಬಿಸಿಲಾಗ್ಬಿಡುತ್ತೆ. ಈ ಟೈಮಲ್ಲಿ ನಮ್ಮ ಅಚ್ಚಲೆ ಬೆಟ್ಟ ಹತ್ಬೇಕಲ್ಲ, ಕಾಣಿಸಲ್ಲ, ಆ ಸೈಡ್ ಇದೆ. ಈ ಟೈಮಲ್ಲಿ ನಮ್ಮ ಅಚ್ಚಲೆ ಬೆಟ್ಟ ಹತ್ತಿದ್ರೆ ಸಖತ್ತಾಗಿರುತ್ತೆ. ಅಯ್ಯೋ. ಸೊ ಬನ್ನಿ ಇವಾಗ ದೇವಸ್ಥಾನ ಹತ್ರ ಹೋಗೋಣ. ದೇವಸ್ಥಾನ ಸಿಕ್ತು ಅಷ್ಟೇ, ಇನ್ನಷ್ಟು ದೂರ ದೇವಸ್ಥಾನ ಸಿಕ್ತು, ಕಾಣಿಸ್ತಿದೆಯಲ್ಲ, ಇನ್ನಷ್ಟು ದೂರ ಹೋದರೆ ಸಾಕು ದೇವಸ್ಥಾನ ಸಿಗುತ್ತೆ. ಸೊ ಸೀರೆ ಬೇರೆ ಹಾಕ್ಕೊಂಡಿದ್ದೀನಿ. ನಂಗೆ ಸೀರೆ ಹಾಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಪೂಜೆ ಮಾಡ್ಬೇಕಾದ್ರೆ ಹಿಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಾರೆಲ್ಲ ಹಿಂಗೆ ಸೀರೆ ಹಾಕ್ಕೊಂಡ್ರೆ ಏನೋ ಒಂಥರ ಖುಷಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಸೀರೆ ಅಂದರೆ, ಸೀರೆ ಲವರ್ ನಾನು. ಆದರೂ ಸೀರೆ ಹಾಕೊಂಡು ಬಿಸಿಲಲ್ಲಿ ನಡೆಯೋಕ್ಕೆ ಸ್ವಲ್ಪ ಕಷ್ಟ, ಬಟ್ ಏನಿಲ್ಲ, ಆರಾಮಾಗಿ, ಜಾಸ್ತಿ ವೆಯ್ಟ್ ಇರೋದೇನು ಹಾಕಿಲ್ವಲ್ಲ, ಆರಾಮಾಗಿ ಹಾಕ್ಕೊಳ್ಬೋದು. ನಾವು ಅಪ್ರೂಪಕ್ಕೆ ಹಾಕೊಂಡ್ರೆ ಹಿಂಗೆ ಅಂತೀವಿ, ಇನ್ನು ನಮ್ಮ ಅಮ್ಮಂದಿರು ಆ ಏಜ್ ಅವರೆಲ್ಲ ಡೈಲಿ ಮನೇಲೇ ಹಾಕ್ಕೊಳ್ತಾರೆ. ಸೊ ಅದ್ರಲ್ಲಿ ನಮ್ಮದೆಲ್ಲ ಏನಿಲ್ಲ ಅಲ್ವಾ.
ಬನ್ನಿ. ಇನ್ನು ಫಸ್ಟ್ನೇ ಪೂಜೆ ಆಗಿರುತ್ತೆ. ಸೊ ಮಹಾಮಂಗಳಾರತಿ ಇವಾಗ ಸ್ಟಾರ್ಟ್ ಆಗ್ಬೋದು. ನಮ್ಮ ದೇವಸ್ಥಾನದಲ್ಲಿ ಯಾವಾಗಾದ್ರೂ ಲೇಟು, 12:30 1 ಗಂಟೆ ಹಂಗೆ ಪೂಜೆ ಸ್ಟಾರ್ಟ್ ಆಗೋದು. ಹಾಗೆ ಯಾರು ಸೀರೆ ಲವರ್ ಇದ್ದೀರಾ ಕಾಮೆಂಟ್ ಮಾಡಿ. ಸೊ ಈ ರೀತಿ ಟೆಂಪಲ್ಗೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂದ್ರೆ ಜಾಸ್ತಿ ಸೀರೆನ ಯಾರು ಇಷ್ಟಪಡ್ತೀರಾ ಅವರೆಲ್ಲ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ. ಗೈಸ್, ಫೈನಲಿ ಬಂದೆ ದೇವಸ್ಥಾನ ಹತ್ರ. ಇವತ್ತು ದೇವಸ್ಥಾನದಲ್ಲಿ ಪುಳಿಯೋಗರೆ, ರಸಾಯನ, ಕೇಸರಿ ಬಾತ್ ಜೊತೆಗೆ. ಆಯ್ ಮಾಡೆ.
ಹಾಯ್.
ನೀನು ಮಾಡ ತರಲೆ ಇವನು. ದೇವ್ರ ಪ್ರಸಾದ.
ಫೋನ್ ಮಾಡ್ತಿದ್ದೆ ಮಗನೇ ನೀನು, ಏನು ಮಾಡ್ತಿದ್ದವ? Thanks ಕೊಡು, ಬೇಗ ಕೊಡು, thanks ಕೊಡು. ಎಷ್ಟು ಕೇಳ್ಬೇಕು ನಿನ್ನ? ಹಾಂ, ಇಲ್ಲ ನೋಡು, ಒಂದು thanks ಎಷ್ಟು ಕೇಳ್ಬೇಕು ನಿನ್ನ? ಕೊಡು. ನೋಡಿ, ತಿಕ್ಕಾಕ್ ಒಬ್ಬ thanks ಕೊಡಿ ಅಂದರೆ ಕೊಡಲ್ಲ. ಕೊಡೋ ಬೇಗ. ಖುಷಡಿ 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 ಖುಷಡಿ. ಚಚ್ಚಿ ಮಾಡ್ತೀನಿ ಚಚ್ಚಿನ. ಜುಟ್ಟಾಕೊಳ್ದೆ ಜುಟ್ಟಾಕೊಳ್ದೆ ನಿನ್ನ, ಜುಟ್ಟಾಕೊಳ್ದೆ ನೀನು, ಜುಟ್ಟಾಕೊಳ್ದೆ ನೀನು. ಬುಕ್ ಶಿವ ಇಲ್ಲ ಇರವ ಶಿವು ಹುಡುಕ್ತಾ ಇದ್ದಾನೆ ಶಿವ ಇಲ್ಲಿ. ಪಾ ಹೊಡಿಯಂಗಿಲ್ಲ ಇವನಿಗೆ ನೋಡಿ. ಅಯ್ಯಪ್ಪ, ತಗೋ. ನನಗೆ ಹೊಡಿತೀಯಾ? ನನಗೆ ಹೊಡಿತೀಯಾ? ತಗೋ. ಆಯ್ತು ಬಿಡು, ಆಯ್ತು ಹೊಡೆಯಲ್ಲ ಬಿಡು, ಆಯ್ತು ಹೊಡೆಯಲ್ಲ ಬಿಡು, ಹೊಡೆಯಲ್ಲ ಬಿಡು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ಮನೆಗೆ ಬಂದೆ. ಅಪ್ಪ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹೆಂಗೋ ಆ ಕಡೆಯಿಂದ ಯಾರೋ ಡ್ರಾಪ್ ಮಾಡಿದ್ರು, ಸೊ ಬಂದೆ.
ಬಿಸಿಲಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ, ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.